ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇದೇ ಫೆಬ್ರವರಿ 1ನೇ ತಾರೀಕಿನಂದು ಬರುವಂತಹ ಶಕ್ತಿಶಾಲಿ ಭಯಂಕರವಾದ ಭರತ ಹುಣ್ಣಿಮೆಯ ಪ್ರಭಾವದಿಂದ ಈ 7 ರಾಶಿಯವರಿಗೆ ಮುಟ್ಟಿದ್ದೆಲ್ಲ ಚಿನ್ನ ಆಗಿ ಬಾಳು ಬಂಗಾರವಾಗುವಂತಹ ಸಮಯ ಬಂದಿದೆ. ಯಾಕೆಂದರೆ ಈ ಶಕ್ತಿಶಾಲಿ ಹುಣ್ಣಿಮೆಯ ದಿನದಂದು ಕುಬೇರ ಯೋಗ ಈ 7 ರಾಶಿಯವರಿಗೆ ತುಂಬ ಹೆಚ್ಚಿನ ಹಣಲಾಭವನ್ನು ತರಲಿದೆ. ಒಂದೇ ಮಾತಿನಲ್ಲಿ ಹೇಳಬೇಕಂದ್ರೆ ಈ 7 ರಾಶಿಯವರಿಗೆ ಕುಬೇರ ಯೋಗ ಪ್ರಾಪ್ತಿಯಾಗಲಿದೆ. ಈ ಒಂದು ದಿನ ಈ 7 ರಾಶಿಯವರ ಜೀವನ ತಿರುಗಿ ಬಿಡಲಿದೆ. ಮುಟ್ಟಿದ್ದೆಲ್ಲ ಚಿನ್ನವಾಗುವ ಸೂಚನೆ ಕಾಣಿಸುತ್ತದೆ ಹಾಗೂ ಕಾಲಿಟ್ಟ ಕಡೆ ಯಶಸ್ಸನ್ನು ಕಾಣುವರು ಮತ್ತು ಹಣ, ಗೌರವ, ಅದೃಷ್ಟ ಮೂರು ದಿಕ್ಕಿನಿಂದ ಲಾಭ ಕೂಡಿ ಬರಲಿದೆ. ಹಾಗಾಗಿ ಈ ವಿಡಿಯೋವನ್ನು ಕೊನೆವರೆಗೆ ನೋಡಿ ಸ್ನೇಹಿತರೆ. ನಿಮ್ಮ ರಾಶಿ ಅಷ್ಟೇ ಅಲ್ಲ, ನಿಮ್ಮ ಕುಟುಂಬದವರ ಯಾರ ರಾಶಿ ಇದೆ ಅಂತಲೂ ನೋಡಿ. ಈ ಶಕ್ತಿಶಾಲಿ ಭಯಂಕರವಾದ ಭರತ ಹುಣ್ಣಿಮೆ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯಗೊಳ್ಳುತ್ತದೆ ಅಂದರೆ ಫೆಬ್ರವರಿ 1ನೇ ತಾರೀಕು 2026ರಂದು ಭಾನುವಾರ ಶ್ರೀ ವಿಶ್ವಾವಸುನಾಮ ಸಂವತ್ಸರ ಮಾಘಮಾಸ ಶಿಶಿರ ಋತು ಉತ್ತರಾಯಣ ಶುಕ್ಲ ಪಕ್ಷದಲ್ಲಿ ಭಾನುವಾರ ಬೆಳಗ್ಗೆ 5:52 ಪ್ರಾರಂಭವಾಗಿ ಸೋಮವಾರ ಬೆಳಗ್ಗೆ 3:38 ಮುಕ್ತಾಯಗೊಳ್ಳುತ್ತದೆ. ಸ್ನೇಹಿತರೆ, ಭರತ ಹುಣ್ಣಿಮೆ ಅಂದರೆ ಕೇವಲ ಹುಣ್ಣಿಮೆ ಅಲ್ಲ, ಇದು ಕುಬೇರ ಲಕ್ಷ್ಮಿ ಮತ್ತು ಗುರು ಗ್ರಹದ ವಿಶೇಷ ಕೃಪೆ ಬೀಳುವ ದಿನ. ಈ ದಿನ ಮಾಡಿದ ಪುಣ್ಯ ಕಾರ್ಯಗಳು, ಉಪಾಯಗಳು ಹಲವು ವರ್ಷಗಳ ಫಲ ನೀಡುತ್ತವೆ. 2026ರ ಭರತ ಹುಣ್ಣಿಮೆ ದಿನ ಕುಬೇರ ಯೋಗ ಪ್ಲಸ್ ಲಕ್ಷ್ಮೀ ಕಟಾಕ್ಷ ಮತ್ತು ಗುರು ಅನುಗ್ರಹ ಒಂದೇ ಸಮಯಕ್ಕೆ ಬರುವುದರಿಂದ ಈ 7 ರಾಶಿಯವರಿಗೆ ಭಾಗ್ಯದ ಬಾಗಿಲು ಸಂಪೂರ್ಣವಾಗಿ ತೆರೆಯಲಿದೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಈ ದಿನದಂದು ಆಯುಷ್ಮಾನ್ ಯೋಗ ಮತ್ತು ಪ್ರೀತಿ ಯೋಗ ಹಾಗೂ ಸೌಭಾಗ್ಯ ಯೋಗವೂ ಕೂಡ ಸೃಷ್ಟಿಯಾಗಲಿದೆ. ಇದರಿಂದ ಈ 7 ರಾಶಿಯವರಿಗೆ ತುಂಬ ಅದೃಷ್ಟನೇ ಒಲಿದು ಬರಲಿದೆ ಅಂತಲೇ ಹೇಳಬಹುದು. ಭಯಂಕರವಾದ ಅದೃಷ್ಟದಿಂದ ಈ 7 ರಾಶಿಯವರಿಗೆ ಹಣದ ಸುರಿಮಳೆಯೇ ಆಗಲಿದೆ. ಭರತ ಹುಣ್ಣಿಮೆ ಅಂದರೆ ಕೇವಲ ಒಂದು ತಿಥಿಯಲ್ಲ, ಇದು ಕುಬೇರ ದೇವರ ಕೃಪೆ ಹರಿದು ಬರುವ ಅತ್ಯಂತ ಶಕ್ತಿಶಾಲಿ ದಿನ. ಈ ಫೆಬ್ರವರಿ 1 ಭರತ ಹುಣ್ಣಿಮೆ ದಿನ ಈ 7 ರಾಶಿಯವರಿಗೆ ಕುಬೇರ ಯೋಗ ಪ್ರಾರಂಭವಾಗುತ್ತಿದೆ. ಮುಟ್ಟಿದ್ದೆಲ್ಲ ಚಿನ್ನವಾಗುವಂತೆ, ಕಾಲಿಟ್ಟ ಕಡೆ ಯಶಸ್ಸು ನಿಮ್ಮದಾಗುವಂತೆ ಜ್ಯೋತಿಷ್ಯಶಾಸ್ತ್ರ ಸ್ಪಷ್ಟ ಸೂಚನೆ ನೀಡುತ್ತದೆ. ಈ 7 ರಾಶಿಗಳು ಯಾವುವು ಅಂತ ನೋಡೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿ. ಯಾಕೆಂದರೆ ನಾವು ಹಾಕುವ ಎಲ್ಲ ಜ್ಯೋತಿಷ್ಯ ಮಾಹಿತಿಯನ್ನು ನೀವು ಮೊದಲು ನೋಡಬಹುದು. ಸ್ನೇಹಿತರೆ, ಸಂಪತ್ತಿನ ಅಧಿಪತಿಯಾದ ಕುಬೇರ ದೇವರ ಆಶೀರ್ವಾದ ನಿಮ್ಮ ಮತ್ತು ನಿಮ್ಮ ಕುಟುಂಬದವರ ಮೇಲೆ ಸದಾ ಇರಬೇಕಂತ ಬಯಸಿದವರು ಓಂ ನಮೋ ಕುಬೇರ ದೇವಾಯ ನಮಃ ಅಂತ ಕಮೆಂಟ್ ಮಾಡದೆ ಮರಿಬೇಡಿ. ಭರತ ಹುಣ್ಣಿಮೆಯ ಪ್ರಭಾವದಿಂದ ಮತ್ತು ರಾಜಯೋಗದ ಪ್ರಭಾವದಿಂದ ಈ 7 ರಾಶಿಯವರು ಯಾವ ಅದೃಷ್ಟವನ್ನು ಪಡೆಯುವರು ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ಈ 7 ಅದೃಷ್ಟ ರಾಶಿಗಳಲ್ಲಿ ಮೊದಲನೇ ರಾಶಿ ಮೇಷರಾಶಿ.
ಮೇಷರಾಶಿಯವರಿಗೆ ಈ ಭರತ ಹುಣ್ಣಿಮೆಯ ಪ್ರಭಾವದಿಂದ ಜೀವನದಲ್ಲಿ ದೊಡ್ಡ ತಿರುವು ತರುವ ದಿನವಾಗಲಿದೆ. ಈವರೆಗೂ ಮಾಡಿದ ಶ್ರಮಕ್ಕೆ ತಕ್ಕ ಫಲ ಸಿಗದೇ ಇದ್ದವರು ಇನ್ನು ಮುಂದೆ ಫಲ ಕಾಣುವ ಆರಂಭಿಸುತ್ತಾರೆ. ಕುಬೇರ ಯೋಗದ ಪ್ರಭಾವದಿಂದ ಹಣಕಾಸಿನ ಅಡೆತಡೆಗಳು ನಿಧಾನವಾಗಿ ದೂರವಾಗುತ್ತದೆ. ವ್ಯಾಪಾರ ಅಥವಾ ಉದ್ಯೋಗದಲ್ಲಿ ಹೊಸ ಅವಕಾಶಗಳು ನಿಮ್ಮನ್ನು ಹುಡುಕಿಕೊಂಡು ಬರುತ್ತವೆ. ನೀವು ಕೈ ಹಾಕುವ ಕೆಲಸದಲ್ಲಿ ಅದೃಷ್ಟ ಸಹಕಾರ ಹೆಚ್ಚಾಗುತ್ತದೆ. ಭರತ ಹುಣ್ಣಿಮೆ ದಿನ ಮಾಡಿದ ಒಂದು ಚಿಕ್ಕ ದಾನ ಭವಿಷ್ಯದಲ್ಲಿ ದೊಡ್ಡ ಸಂಪತ್ತಿಗಾಗಿ ಮರಳುತ್ತದೆ. ಕುಟುಂಬದಲ್ಲಿ ಗೌರವ, ಸಮಾಜದಲ್ಲಿ ಮಾನ ಹೆಚ್ಚಾಗುವ ಸಮಯ ಇದು. ಮುಟ್ಟಿದ್ದೆಲ್ಲ ಚಿನ್ನವಾಗುವ ಯೋಗ ಮೇಷರಾಶಿಯವರ ಜೀವನದಲ್ಲಿ ಶುರುವಾಗಲಿದೆ ಸ್ನೇಹಿತರೆ. ಕೋರ್ಟು ಕೇಸುಗಳಲ್ಲಿ, ವಾದ ವಿವಾದಗಳಲ್ಲಿ ಇವರಿಗೆ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಒಟ್ಟಿನಲ್ಲಿ ಮೇಷರಾಶಿಯವರಿಗೆ ಯಶಸ್ಸಿನ ಸುರಿಮಳೆಯೇ ಸುರಿಯಲಿದೆ ಅಂತಲೇ ಹೇಳಬಹುದು. ಹಾಗೂ ಎರಡನೇದಾಗಿ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಈ ಭರತ ಹುಣ್ಣಿಮೆಯ ಪ್ರಭಾವದಿಂದ ಕುಬೇರ ದೇವರ ವಿಶೇಷ ಅನುಗ್ರಹ ತರುತ್ತಿದೆ. ಹಣ ಉಳಿಯದೆ ಹೋಗುತ್ತಿದ್ದ ಸಮಸ್ಯೆ ಇನ್ನು ಮುಂದೆ ಕಡಿಮೆಯಾಗುತ್ತದೆ. ಹೌದು ಸ್ನೇಹಿತರೆ, ಇಷ್ಟು ದಿನ ನೀವು ಎಷ್ಟೇ ಕಷ್ಟಪಟ್ಟು ದುಡಿದ್ರೂ ಕೂಡ ಕೈಯಲ್ಲಿ ಹಣ ನಿಲ್ತಿಲ್ಲ, ಏನೇ ಮಾಡಿದ್ರು ಕೂಡ, ಎಷ್ಟೇ ಸಂಪಾದನೆ ಮಾಡಿದ್ರು ಕೂಡ ಎಲ್ಲ ಹಣ ಖರ್ಚಾಗ್ತಿದೆ ಅಂತ ಅಂದ್ಕೊಂಡಿದ್ರೆ, ಆದರೆ ಈ ಭರತ ಹುಣ್ಣಿಮೆಯ ಪ್ರಭಾವದಿಂದ ವೃಷಭ ರಾಶಿಯವರಿಗೆ ಎಲ್ಲವೂ ಲಾಭವಾಗಲಿದೆ ಮತ್ತು ಅಚಾನಕ್ಕಾಗಿ ಧನಲಾಭವೂ ಕೂಡ ಆಗಲಿದೆ. ನಿಲ್ಲಿಸಿದ್ದ ಹಣ ವಾಪಸ್ಸು ಸಿಗುವ ಸಾಧ್ಯತೆ ಇದೆ. ಅಂದರೆ ನೀವು ಯಾರ್ಯಾರು ಕೊಟ್ಟಿದ್ರೆ ಹಣ ಅದು ವಾಪಸ್ಸು ಸಿಗುವಂಥ ಭಾಗ್ಯ ಒಲಿದು ಬರಲಿದೆ. ಮತ್ತು ವ್ಯಾಪಾರಸ್ಥರಿಗೆ ಹೊಸ ಡೀಲ್ಗಳು, ಲಾಭದ ಒಪ್ಪಂದಗಳು ಈ ಭರತ ಹುಣ್ಣಿಮೆಯ ಪ್ರಭಾವದಿಂದ ಎಲ್ಲವೂ ಸಿಗುತ್ತವೆ ಸ್ನೇಹಿತರೆ. ಉದ್ಯೋಗಿಗಳಿಗೆ ಪ್ರೋತ್ಸಾಹ, ಹೆಚ್ಚುವರಿ ಆದಾಯದ ದಾರಿ ತೆರೆದುಕೊಳ್ಳುತ್ತದೆ. ಈ ದಿನ ನಿಮ್ಮ ಮನೆಯಲ್ಲಿ ದೀಪ ಬೆಳಗಿಸಿ ಕುಬೇರನನ್ನು ಸ್ಮರಿಸಿದರೆ ಸಂಪತ್ತಿನ ಹರಿವು ನಿರಂತರವಾಗುತ್ತದೆ. ಕಾಲಿಟ್ಟ ಕಡೆ ಯಶಸ್ಸು ವೃಷಭ ರಾಶಿಯವರಿಗೆ ಖಚಿತವಾಗಿದೆ. ವೃಷಭ ರಾಶಿಯನ್ನು ಅನುಸರಿಸುತ್ತದೆ ಸ್ನೇಹಿತರೆ. ಒಟ್ಟಿನಲ್ಲಿ ಈ ಭರತ ಹುಣ್ಣಿಮೆಯ ಪ್ರಭಾವದಿಂದ ವೃಷಭ ರಾಶಿಯವರಿಗೆ ಅದೃಷ್ಟವೋ ಅದೃಷ್ಟ. ಹಾಗೂ ಮೂರನೇದಾಗಿ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ಈ ಭರತ ಹುಣ್ಣಿಮೆಯ ಪ್ರಭಾವದಿಂದ ಜೀವನದ ಕತ್ತಲೆ ಹಂತಕ್ಕೆ ಅಂತ್ಯ ಹಾಡುತ್ತದೆ. ಮಾನಸಿಕ ಒತ್ತಡ, ಹಣಕಾಸಿನ ಚಿಂತೆ ನಿಧಾನವಾಗಿ ದೂರವಾಗುತ್ತದೆ. ಕುಬೇರ ಯೋಗದ ಪ್ರಭಾವದಿಂದ ಅನಿರೀಕ್ಷಿತ ಧನಪ್ರಾಪ್ತಿ ಸಾಧ್ಯತೆ ಇದೆ. ಹೌದು ಸ್ನೇಹಿತರೆ, ಇಷ್ಟು ದಿನ ನಮಗೆ ಆರೋಗ್ಯ ಸಮಸ್ಯೆ ಇದ್ದರೆ ಅಥವಾ ಹಣಕಾಸಿನಲ್ಲಿ ತೊಂದರೆ ಇದ್ದರೆ ಈ ಹುಣ್ಣಿಮೆಯ ಪ್ರಭಾವದಿಂದ ಎಲ್ಲವೂ ದೂರವಾಗಲಿದೆ. ನೀವು ಇತರರಿಗೆ ಮಾಡಿದ ಸಹಾಯ ಈಗ ನಿಮ್ಮ ಜೀವನಕ್ಕೆ ಆಶೀರ್ವಾದವಾಗಿ ಮರಳುತ್ತದೆ. ಆಸ್ತಿ, ಮನೆ, ವಾಹನ ಸಂಬಂಧಿತ ಶುಭ ಸುದ್ದಿ ಸಿಗುವ ಸೂಚನೆ ಇದೆ. ಈ ಹುಣ್ಣಿಮೆ ದಿನ ನೀರಿನೊಂದಿಗೆ ಸಂಬಂಧಿಸಿದ ದಾನ ಮಾಡಿದರೆ ಕುಬೇರ ಕೃಪೆ ದ್ವಿಗುಣವಾಗುತ್ತದೆ. ಅಂದರೆ ಡಬ್ಬಲ್ ಆಗುವಂಥ ಸಮಯ ಬಂದಿದೆ. ಮುಟ್ಟಿದ್ದೆಲ್ಲ ಚಿನ್ನವಾಗುವ ಕಾಲ ಈಗೋ ಆರಂಭವಾಗುತ್ತದೆ. ಹೌದು ಸ್ನೇಹಿತರೆ, ಕರ್ಕಾಟಕ ರಾಶಿಯವರಿಗೆ ಈ ಭರತ ಹುಣ್ಣಿಮೆಯ ಪ್ರಭಾವದಿಂದ ಹೆಚ್ಚಿನ ಹಣಕಾಸು ಸಿಗಲಿದೆ. ನಾಲ್ಕನೇದಾಗಿ ಸಿಂಹರಾಶಿ. ಸಿಂಹರಾಶಿಯವರಿಗೆ ಈ ಭರತ ಹುಣ್ಣಿಮೆಯ ಪ್ರಭಾವದಿಂದ ರಾಜಯೋಗದ ಜೊತೆಗೆ ಕುಬೇರ ಯೋಗ ನೀಡುತ್ತದೆ. ನೀವು ನಾಯಕತ್ವ ವಹಿಸುವ ಅವಕಾಶ ಈ ಸಮಯದಲ್ಲಿ ಹೆಚ್ಚಾಗಲಿದೆ. ಈ ದಿನದಂದು ಸೌಭಾಗ್ಯ ಯೋಗದಿಂದ ನಿಮಗೆ ಹಣದ ಹರಿವು ಒಂದೇ ದಾರಿಯಲ್ಲಿ ಸ್ಥಿರವಾಗಿರುತ್ತದೆ.
ವ್ಯವಹಾರದಲ್ಲಿ ಹೆಸರು, ಉದ್ಯೋಗದಲ್ಲಿ ಸ್ಥಾನಮಾನ ಹೆಚ್ಚಾಗುವ ಕಾಲ ಅಂದರೆ ತಪ್ಪಾಗುವುದಿಲ್ಲ. ಹಿಂದೆ ಕೈ ತಪ್ಪಿದ ಅವಕಾಶಗಳು ಹೊಸ ರೂಪದಲ್ಲಿ ಮರಳುತ್ತವೆ. ಒಟ್ಟಿನಲ್ಲಿ ಭರತ ಹುಣ್ಣಿಮೆ ದಿನ ತಂದೆ ಅಥವಾ ಗುರುಗಳ ಆಶೀರ್ವಾದ ಪಡೆದರೆ ಅದೃಷ್ಟ ಶಾಶ್ವತವಾಗಿರುತ್ತದೆ. ಕಾಲಿಟ್ಟ ಕಡೆ ಜಯ ಸಿಂಹರಾಶಿಯವರದ್ದೇ ಆಗಿರುತ್ತದೆ. ಹಾಗೂ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಈ ಭರತ ಹುಣ್ಣಿಮೆಯ ಪ್ರಭಾವದಿಂದ ಜೀವನದಲ್ಲಿ ಸ್ಥಿರತೆಯನ್ನು ತರುತ್ತದೆ. ಸಾಲ, ಬಾಕಿ ಹಣದ ಒತ್ತಡ ಕಡಿಮೆಯಾಗುವ ಸ್ಪಷ್ಟ ಸೂಚನೆ ಇದೆ. ಹೌದು ಸ್ನೇಹಿತರೆ, ನೀವು ಸಾಲದಿಂದ ಇಷ್ಟು ದಿನ ತುಂಬ ಮನಸ್ಸೋತಿದ್ರೆ ಅಥವಾ ಚಿಂತೆ ಕಾಡುತ್ತಿದ್ದರೆ ಈ ಭರತ ಹುಣ್ಣಿಮೆ ಪ್ರಭಾವದಿಂದ ಅವೆಲ್ಲವೂ ದೂರವಾಗುವಂಥ ಸಮಯ ಬಂದಿದೆ. ಕಡಿಮೆಯಾಗುವ ಸ್ಪಷ್ಟ ಸೂಚನೆ ಇದೆ ಅಂದರೆ ಹೌದು ಸ್ನೇಹಿತರೆ, ಈ ಭರತ ಹುಣ್ಣಿಮೆ ಪ್ರಭಾವದಿಂದ ಎಲ್ಲ ಹಣಕಾಸಿನ ತೊಂದರೆಗಳು ದೂರವಾಗುವುದು ಮತ್ತು ಕುಬೇರ ಯೋಗದ ಪ್ರಭಾವದಿಂದ ಉಳಿತಾಯ ಹೆಚ್ಚಾಗುತ್ತದೆ. ನೀವು ಯೋಜನೆ ಮಾಡಿ ಮಾಡುವ ಕೆಲಸಗಳು ಈಗ ಸಂಪೂರ್ಣ ಯಶಸ್ಸು ಕಾಣುತ್ತವೆ. ವಿದ್ಯಾರ್ಥಿಗಳು, ಉದ್ಯೋಗಿಗಳಿಗೆ ಇದು ಬಹಳ ಅನುಕೂಲಕರ ಸಮಯ. ಈ ದಿನ ಹಸಿದವರಿಗೆ ಆಹಾರ ದಾನ ಮಾಡಿದರೆ ಕುಬೇರ ದೇವರ ಅನುಗ್ರಹ ನಿಮ್ಮ ಮನೆ ತುಂಬುತ್ತದೆ. ಮುಟ್ಟಿದ್ದೆಲ್ಲ ಚಿನ್ನವಾಗುವ ಯೋಗ ಕನ್ಯಾ ರಾಶಿಯವರಿಗೆ ಶುಭ ಸೂಚನೆ ಸಿಗುತ್ತದೆ. ಮತ್ತು ಧನಸ್ಸು ರಾಶಿ. ಧನಸ್ಸು ರಾಶಿಯವರಿಗೆ ಈ ಭರತ ಹುಣ್ಣಿಮೆಯ ಪ್ರಭಾವದಿಂದ ಭಾಗ್ಯದ ಬಾಗಿಲು ತೆರೆದುಕೊಳ್ಳುತ್ತದೆ. ವಿದೇಶ, ದೂರ ಪ್ರಯಾಣ, ಹೊಸ ಅವಕಾಶಗಳಿಂದ ಲಾಭ ಸಿಗುತ್ತದೆ. ಕುಬೇರ ಯೋಗದಿಂದ ಹಣಕಾಸಿನ ಬೆಳವಣಿಗೆ ವೇಗವಾಗುತ್ತದೆ. ನೀವು ತೆಗೆದುಕೊಳ್ಳುವ ನಿರ್ಧಾರಗಳು ಸರಿಯಾದ ದಿಕ್ಕಿನಲ್ಲಿ ಸಾಗುತ್ತವೆ. ಹಳೆಯ ಸಮಸ್ಯೆಗಳಿಗೆ ಪರಿಹಾರ ಈ ಸಮಯದಲ್ಲಿ ಸಿಗುತ್ತದೆ ಸ್ನೇಹಿತರೆ. ಒಟ್ಟಿನಲ್ಲಿ ಧನಸ್ಸು ರಾಶಿಯವರಿಗೆ ತುಂಬ ಅದೃಷ್ಟ ಕಾದಿದೆ. ಈ ಹುಣ್ಣಿಮೆಯ ದಿನ ಧರ್ಮ ಕಾರ್ಯಗಳಲ್ಲಿ ಪಾಲ್ಗೊಂಡರೆ ಸಂಪತ್ತು ಮಾತ್ರವಲ್ಲ, ಮನಃಶಾಂತಿಯೂ ದೊರೆಯುತ್ತದೆ. ಹಾಗೂ ಕುಂಭರಾಶಿ. ಕುಂಭರಾಶಿಯವರಿಗೆ ಈ ಭರತ ಹುಣ್ಣಿಮೆಯ ಪ್ರಭಾವದಿಂದ ಅದೃಷ್ಟದ ಹೊಸ ಅಧ್ಯಾಯ ಆರಂಭವಾಗಲಿದೆ. ನಿಮ್ಮ ಆಲೋಚನೆಗಳಿಗೆ ಮೌಲ್ಯ ಈಗ ಸಮಾಜದಿಂದ ಸಿಗುತ್ತದೆ. ಹೌದು ಸ್ನೇಹಿತರೆ, ಕುಬೇರ ಯೋಗದಿಂದ ಆದಾಯದ ಹೊಸ ಮೂಲಗಳು ತೆರೆದುಕೊಳ್ಳುತ್ತವೆ. ಎಲ್ಲ ಕಡೆಯಿಂದ ಆದಾಯ ಮಾರ್ಗಗಳು ನಿಮಗೆ ಸಿಗುತ್ತದೆ. ತಂತ್ರಜ್ಞಾನ, ವ್ಯಾಪಾರ, ಸೃಜನಶೀಲ ಕ್ಷೇತ್ರಗಳಲ್ಲಿ ಇರುವವರಿಗೆ ಭಾರೀ ಲಾಭ ಸಾಧ್ಯತೆ ಇದೆ. ಕುಟುಂಬದಲ್ಲಿ ಶುಭ ಕಾರ್ಯಗಳ ಸೂಚನೆ ಇರುತ್ತದೆ. ಈ ದಿನ ದೀಪದ ಜೊತೆ ನಾಣ್ಯ ಇಟ್ಟು ಪೂಜೆ ಮಾಡಿದರೆ ಕುಬೇರ ಕೃಪೆ ಶಾಶ್ವತವಾಗಿರುತ್ತದೆ. ಒಟ್ಟಿನಲ್ಲಿ ಕಾಲಿಟ್ಟ ಕಡೆ ಯಶಸ್ಸನ್ನು ಕಾಣುವರು ಕುಂಭರಾಶಿಯವರು, ನಿಮ್ಮದೇ ಅಂತಲೇ ಹೇಳಬಹುದು. ಈ 7 ರಾಶಿಯವರಿಗೆ ಕೊನೆಯ ಮಾತು ಸ್ನೇಹಿತರೆ, ಭರತ ಹುಣ್ಣಿಮೆ ದಿನ ನಿರ್ಲಕ್ಷ್ಯ ಮಾಡಬೇಡಿ. ಸರಳ ಉಪಾಯ, ಶ್ರದ್ಧೆ ಮತ್ತು ನಂಬಿಕೆ ನಿಮ್ಮ ಜೀವನವನ್ನೇ ಬದಲಾಯಿಸಬಹುದು. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಸಾಧ್ಯವಾದರೆ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಹಾಗೂ ಗ್ರೂಪ್ಗಳಿಗೆ ಶೇರ್ ಮಾಡಿ. ನೀವು ಶೇರ್ ಮಾಡುವುದರಿಂದ ನಿಮ್ಮಿಂದ ಅವರಿಗೆ ಉಪಯೋಗ ಆಗಬಹುದು. ಇನ್ನೂ ಹೆಚ್ಚಿನ ಜ್ಯೋತಿಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.